Hello guys, ಇವತ್ತು ನಾನು ಹೋಗ್ತಾ ಇರೋದು ಒಂದು ಟೆಂಪಲ್ಗೆ. ಸೊ ಆನ್ the way ಇದ್ದೀವಿ. ಸೊ ಲೈಟಿಂಗ್ಸ್ ಎಲ್ಲ ನೀವು ನೋಡ್ತಾ ಇರ್ಬೋದು. ಇದು ಮೊಗವೀರ ಭವನ. ಸೊ ಫೈನಲಿ ರೀಚ್ ಆದ್ವಿ ಟೆಂಪಲ್ಗೆ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಉಡುಪಿ ಉಚ್ಚಿಲ ದಸರಾ ನೋಡಲಿಕ್ಕೆ ಬಂದಿದ್ದೇನೆ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೇನೆ ಇವತ್ತಂತೂ. ಸೊ ಎಷ್ಟೋ ವರ್ಷಗಳ ನಂತರ ನಾನಿಲ್ಲಿಗೆ ಬರ್ತಾ ಇರೋದು ದಸರಾ ನೋಡಲಿಕ್ಕೆ. ಸೊ ತುಂಬ ಖುಷಿ ಆಗ್ತಾ ಉಂಟು ನನಗಂತೂ. ಸೊ ಇಲ್ಲಿಯ ದಸರಾದ ಕೊನೆಯ ದಿನ ಅಂತೂ ತುಂಬ ಗ್ರ್ಯಾಂಡ್ ಇರ್ತದೆ. ನವದುರ್ಗೆಯರನ್ನು ಸಮುದ್ರದ ಕಡೆ ಎದುರು ಕೂರಿಸಿ ಎಲ್ಲ ದೇವರಿಗೆ ಆರತಿಯನ್ನು ಮಾಡೋದು ಇದೆ. ಸೊ ಅದನ್ನು ನೋಡೋದಂತೂ ತುಂಬ ಖುಷಿಯಾಗುತ್ತೆ. ಇಲ್ಲಿ ದಸರಾದಲ್ಲಿ ತುಂಬ ಬ್ಯೂಟಿಫುಲ್ ಡೆಕೋರೇಷನ್ ಮಾಡಿದ್ದಾರೆ. ಲೈಟಿಂಗ್ಸ್, ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಾಗಿದೆ. ಸೊ ನನಗೆ ಖುಷಿ ಆಯಿತು. ಇಲ್ಲಿ ಪ್ರೋಗ್ರಾಮ್ ಆಗ್ತಾ ಉಂಟು, ಭರತನಾಟ್ಯ. ಸ್ವಲ್ಪ ಹೊತ್ತು ಪ್ರೋಗ್ರಾಮ್ ನೋಡಿ ದೇವರ ಪ್ರಸಾದವನ್ನು ತಿಂದು, ಸೊ ಏನಾದರೂ ಒಂದು ಜ್ಯೂಸ್ ಕುಡಿಯುವಂತ ಅನಿಸ್ತು. ಸೊ ಜ್ಯೂಸ್ನ ಕುಡಿದು ಆಮೇಲೆ ಏನಾದರೂ ಸ್ವಲ್ಪ ಸ್ಪೈಸಿ ತಿನ್ನುವಂತ ಅನಿಸ್ತು ನನಗೆ. ಪೊಟ್ಯಾಟೊ ಟ್ವಿಸ್ಟರ್ನ ಪೊಟ್ಯಾಟೊ ಟ್ವಿಸ್ಟರ್ನ ತಿಂದು ನಾವು ಬಂದ್ವಿ ಗೇಮ್ಸ್ ಏರಿಯಾ ನೋಡಲಿಕ್ಕೆ. ಇಲ್ಲಿ ಮಕ್ಕಳಿಗೂ ಎಂಟರ್ಟೈನ್ಮೆಂಟ್ ಏರಿಯಾ ಇದೆ, ಗೇಮ್ಸ್ ಆಡೋಕೆ, ಎಂಜಾಯ್ ಮಾಡೋಕೆ. ಇಲ್ಲಿ ಬಂದವರು ಎಲ್ಲರೂ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. So festival is not same for everyone. ಈ ಜಾತ್ರೆಯಲ್ಲಿ ತಿರುಗೋದು ಅಂದರೆ ಖುಷಿ, ಆದರೆ ಕೆಲವೊಬ್ಬರಿಗೆ ಬೆಲೂನ್ ಮಾರೋದು, ಈ ರೀತಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಅವರ ಜೀವನವನ್ನು ಸಾಗಿಸ್ತಿದ್ದಾರೆ. ಇದು ದೊಡ್ಡವರಿಗೆ ಗೇಮ್ಸ್ ಆಡಲಿಕ್ಕೆ ರಿಂಗ್ ಹಾಕ್ಲಿಕ್ಕೆ ರಿಂಗ್ ಹಾಕುದು ಮತ್ತು ಒಂದು ಬಾಲ್ ಬಿಸಾಡಿದರೆ ಎಲ್ಲ ಪಾತ್ರೆ ಬಿದ್ದರೆ two hundred rupees one. So Uchila ದಸರಾವನ್ನು ನೋಡಿ ಫುಲ್ ಖುಷಿ ಆಯಿತು ನನಗಂತೂ. ಇವಾಗ ಮನೆಗೆ ಹೋಗಲಿಕ್ಕೆ ಸಮಯ ಆಯಿತು. ಆನ್ the way ಹೋಗ್ತಾ ಬಿಟ್ಟುದ ಧಾಬಾಕ್ಕೆ ಬಂದ್ವಿ. ಊಟ ಎಲ್ಲ ಮುಗಿಸಿ ಮನೆಗೆ ಹೋಗ್ಬೇಕಷ್ಟೇ ಈಗ. So thanks for watching guys, bye.